ಕಲಬುರಗಿ ಜಿಲ್ಲೆಯ ಕಮಲಾಪುರ್ ತಾಲೂಕಿನ ಮಹಾಗಾಂವ್ ಕ್ರಾಸ್ನಲ್ಲಿ ಶ್ರೀ ದಿವಂಗತ ಅಜಾತ ಶತ್ರು ಜಿ ರಾಮಕೃಷ್ಣರವರ ಐದನೆಯ ಪುಣ್ಯಸ್ಮರಣೆಯ ಅಂಗವಾಗಿ ನೂರಾರು ಅಭಿಮಾನಿ ಬಳಗದ ವತಿಯಿಂದ ಪುಣ್ಯಸ್ಮರಣೆ ಆಚರಣೆಯನ್ನ ಮಾಡಲಾಯಿತು. ಕಮಲಾಪುರ್ ತಾಲೂಕಿನ ಮಹಾಗಾಂವ್ ಕ್ರಾಸ್ ವೃತ್ತದಲ್ಲಿ ನೂರಾರು ಶ್ರೀರಾಮಕೃಷ್ಣರವರ ಹಾಗೂ ವಿಜಯ್ ಕುಮಾರ್ ಶ್ರೀರಾಮಕೃಷ್ಣನವರ ಅಭಿಮಾನಿ ಬಳಗದವರು ದಿವಂಗತ ಜಿ ರಾಮಕೃಷ್ಣ ಅವರ ಭಾವಚಿತ್ರಕ್ಕೆ ಪುಷ್ಪಮಾಲೆ ಹಾಕಿ ಮೌನಾಚರಣೆ ಮಾಡಿದರು. ಇದೇ ಸಮಯದಲ್ಲಿ ಪಿಕೆಪಿಎಸ್ ಮಹಾಗಾಂವ್ ಅಧ್ಯಕ್ಷರಾದ ರಾಜ್ಕುಮಾರ್ ವಾಡಿಯವರು ದಿವಂಗತ ಶ್ರೀ ಶ್ರೀರಾಮಕೃಷ್ಣರವರ ಕಮಲಾಪುರ್ ಕ್ಷೇತ್ರದಲ್ಲಿ ಶಾಸಕರಾಗಿ ಮಾಡಿರುವ ಕೆಲಸ ಒಂದೆರಡಲ್ಲ, ಅವರು ಮಾಡಿದ ಕೆಲಸ ಈಗಲೂ ಕೂಡ ಮಾತನಾಡುತ್ತೇವೆ ಎಂದು ಹೇಳಿದರು.
ಮಾಜಿ ಸಚಿವರಾದ ಸನ್ಮಾನ್ಯ ಶ್ರೀ ಜಿ ರಾಮಕೃಷ್ಣ ಸಾಹೇಬರ ಐದನೇ ಪುಣ್ಯಸ್ಮರಣೆ ಅಂದು ನಮ್ಮ ಮಾಗಾಂವ್ ಕ್ರಾಸ್ನಲ್ಲಿ ಅವರ ಭಾವಚಿತ್ರಕ್ಕೆ ಪುಷ್ಪಾಂಜಲಿ ಸಲ್ಲಿಸಿ ಹಾಗೂ ನಾವು ನಮ್ಮೆಲ್ಲ ಅಭಿಮಾನಿ ಬಳಗ ವತಿಯಿಂದ ನಮ್ಮ ಸಾಹೇಬ್ ಜಿ ರಾಮಕೃಷ್ಣ ಸಾಹೇಬ್ರದ ಪುಣ್ಯಸ್ಮರಣೆಯನ್ನು ನೆನೆಸುತ್ತಾ, ಈ ನಮ್ಮ ಭಾಗದಲ್ಲಿ ಭಾಳಷ್ಟು ಅಭಿವೃದ್ಧಿ ಹಾರಿಕರ ಅಂದರೆ ಏನು ತಪ್ಪಾಗಿಲ್ಲ. ಈ ನಮ್ಮ ಗಂಡೂರಿನಾಲ ಪ್ರಾಜೆಕ್ಟ್ ತಂದವರೇ ಅವರು ಮೊಟ್ಟ ಮೊದಲನೇದು. ಈ ಭಾಳಷ್ಟು ಈ ಭಾಗಕ್ಕೆ ಭಾಳಷ್ಟು ಕೆಲಸ ಮಾಡಿದರೆ ಮಾಗಾಂವ್ ಡಿಗ್ರಿ ಕಾಲೇಜ್ ಆಯಿತು, ಕಮಲಾಪುರ ಡಿಗ್ರಿ ಕಾಲೇಜ್ ಆಯಿತು. ಈ ನಮ್ಮ ಆಸರಾ ಯೋಜನೆ ಮಾಗಾಂವ್ ಕ್ರಾಸ್ನಲ್ಲಿ ಈ ಮಾಗಾಂವ್ ಕ್ರಾಸ್ ಡೆವಲಪ್ ಆಗ್ಬೇಕಾದ್ರೆ ಅವ್ರು ಭಾಳ ಶ್ರಮ ಇದೆ.
ಮಾಡೋದ್ರ ಜೊತೆಗೆ ಒಂದು ಕಾರ್ಯಕ್ರಮಕ್ಕೆ ಚಾಲನೆಯನ್ನು ಕೊಟ್ಟಿರುವಂತಹ ಎಲ್ಲ ಮುಖಂಡರುಗಳಿಗೆ ಧನ್ಯವಾದಗಳು.
ಹಾಗೂ ಕಾಂಗ್ರೆಸ್ ಯುವ ಮುಖಂಡರಾದ ಶ್ರೀ ವಿಶ್ವನಾಥ್ ಪಾಟೀಲ್ ತಡಕಲ್ ಅವರು ಜಿ ರಾಮಕೃಷ್ಣರವರ ಕಮಲಾಪುರ್ ಕ್ಷೇತ್ರದಲ್ಲಿ ಮಾಡಿರುವ ಕೆಲಸ ಅಷ್ಟಿಷ್ಟಲ್ಲ. ಹಾಗೆ ನೋಡಿದರೆ ಮಹಾಗಾಂವ್ ಕ್ರಾಸ್ನಲ್ಲಿ ನೂರಾರು ವಸತಿ ನಿಲಯಗಳನ್ನ ಕೊಟ್ಟಿದ್ದಾರೆ. ಗಂಡೂರಿನಾಲ ಆಣೆಕಟ್ಟು ತಂದವರೇ ಶ್ರೀರಾಮಕೃಷ್ಣರವರು ಎಂದು ಹೇಳಿದರು.
ಜಿ ರಾಮಕೃಷ್ಣ ಸಾಹೇಬರ ಐದನೇ ಪುಣ್ಯಸ್ಮರಣೆ ಅಂಗವಾಗಿ ಮಹಾಕ್ರಾಸಿನಲ್ಲಿ ದಿವಂಗತ ಜಿ ರಾಮ್ ಜಿ ರಾಮಕೃಷ್ಣ ಅವರ ಅಭಿಮಾನಿ ಬಳಗದಿಂದ ಅನ್ನ ಸಂಪ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದ್ದು, ಸಾವಿರಾರು ನೂರಾರು ಅಭಿಮಾನಿ ಬಳಗದವರಿಂದ ಈ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಆಮೇಲೆ ಜಿ ರಾಮಕೃಷ್ಣ ಅವರ ಅಭಿವೃದ್ಧಿ ಕಾರ್ಯಗಳು ಇವತ್ತಿಗೂ ಜೀವಂತವಾಗಿವೆ. ಅವರು ಮಾಡಿದ ಕೆಲಸಗಳು ಈಗಿನ ಶಾಸಕರು ಅವ್ರ ಹೆಸರ ಮೇಲೆ ಇವರು ಮಾಡ್ತಾ ಇದ್ದಾರೆ.
ಐದನೆಯ ಪುಣ್ಯ ಸ್ಮರಣೆ ಅಂಗವಾಗಿ ನೂರಾರು ಜನರಿಗೆ ಅನ್ನ ಸಂತರ್ಪಣೆ ಮಾಡಿ ಇಂಥ ನಾಯಕರು ಕಳೆದುಕೊಂಡಿದ್ದು ನಾವೆಲ್ಲ ಕಮಲಾಪುರ ಕ್ಷೇತ್ರದ ಜನರ ದುರದೃಷ್ಟಕರ ಹಾಗೂ ಇಂಥ ನಾಯಕರು ಸಿಗುವುದು ಅಪರೂಪ ಎಂದರು.
ಅಧಿಕಾರಾವಧಿಯಲ್ಲಿ ಸಾವಿರಾರು ಕೋಟಿ ಕೆಲಸ ಮಾಡಿದ್ದಾರೆ. ಆ ಆ ಮಾಡಿರ್ತಕ್ಕ ಕೆಲಸಗಳು ಇವತ್ತು ಜೀವಂತಾಗಿವೆ. ಅವು ಮಾತಾಡ್ತೇವೆ, ಕೆಲಸ ಅವ್ರು ಮಾತಾಡ್ತಾಯಿಲ್ಲ, ಇದು ಕೆಲಸಗಳು ಮಾತಾಡ್ತೇವೆ. ಇದು ನಮ್ಮದು ದುರ್ಭಾಗ್ಯ. ಜಿ ವಿಜಯಕುಮಾರ್ ಅವರಿಗೆ ಟಿಕೆಟ್ ಕೊಟ್ಟು ಅವ್ರಿಗೆ ಎಮ್ ಎಲ್ ಎ ಮಾಡ್ಬೇಕಂತ ಎಲ್ಲ ಇಲ್ಲಿ ಕಾರ್ಯಕರ್ತರ, ಇಲ್ಲಿ ಕಾಂಗ್ರೆಸ್ ಮುಖಂಡರ ಆಸೆ ಇದೆ. ಅದು ಹೈಕಮಾಂಡ್ದವರು ಅದು ಸ್ವಲ್ಪ ಅವ್ರಿಗೆ ಹೆಸರು ಪರಿಗಣನೆಗೆ ತೊಗೊಂಡು ಮುಂದಿನ ದಿನಗಳಲ್ಲಿ ಅವರಿಗೆ ಟಿಕೆಟ್ ಕೊಡಬೇಕಂತ ವ್ಯವಸ್ಥೆ ಆಗಬೇಕು.
ಇದೇ ಸಮಯದಲ್ಲಿ ಕಾಂಗ್ರೆಸ್ ಯುವ ಮುಖಂಡರಾದ ವಿಶ್ವನಾಥ್ ಪಾಟೀಲ್ ತಡ್ಕಲ್, ಮಹಾಗಾಂವ್, ರಾಜಕುಮಾರ್ ವಾಡಿ, ಮಜರ್ ಅಲಿ ದರ್ಜಿ, ನಾಗೇಂದ್ರ ಸ್ವಂತ, ಸಂಜು ಕುಮಾರ್ ಸಿರ್ಗಾಪುರ್, ಜಗದೇವಪ್ಪ ಶಿರೋಡ್, ರಮೇಶ್ ಪಾಟೀಲ್ ಸಿರ್ಗಾಪುರ್, ಶಿವರಾಜ್ ದೊಂಗರಗಾಂವ್ ಮುಂತಾದವರು ಭಾಗಿಯಾಗಿದ್ದರು.
ಏನದಂದ್ರೆ ಯಾರಿಗೂ ಗೊತ್ತಿದ್ದಿಲ್ಲ. ನೈನ್ಟೀನ್ ಏಯ್ಟಿ ಟೂದಾಗ ಜಿ ರಾಮಕೃಷ್ಣ ಸಾಹೇಬರು ಇಲ್ಲಿ ಮಹಾಗಾಂವ್ ಕ್ರಾಸ್ನಲ್ಲಿ ಸುಮಾರು ನಾಲ್ಕುನೂರ ಐವತ್ತು ಪ್ಲಾಟ್ ಹಂಚಿಕೆ ಮಾಡಿದ್ದಾರೆ. ಎಲ್ಲ ಎಲ್ಲ ಜಾತಿ, ಎಲ್ಲ ಎಲ್ಲ ವರ್ಗಕ್ಕೆ ಕೊಟ್ಟಿದ್ದಾರೆ. ಈ ಮಹಾಗಾಂವ್ ಕ್ರಾಸ್ ಬೆಳಿಬೇಕಂದ್ರೆ ಕಾರಣ ನಮ್ಮ ಮಾಜಿ ಮಂತ್ರಿಗಳಂದ್ರೆ ಜಿ ರಾಮಕೃಷ್ಣ ಸಾಹೇಬ್ರದು ಇದು ಅವ್ರದ್ದು ಒಂದು ಆಶೀರ್ವಾದ ಅನ್ಬೇಕು. ಈಗ ನಮ್ಮ ಯಾರು ಮನೆ ಕಟ್ಟಾರ ಅಂದ್ರೆ ರಾಮಕೃಷ್ಣ ಮನೆ ಸಾಹೇಬ್ರು ಅನ್ಬೇಕು ನಾವು. ಯಾಕಂದ್ರೆ ಅವರು ಸಾಧನೆ ಮಾಡಿದ ನಮ್ಮ ಈ ಗ್ರಾಮೀಣ ಕ್ಷೇತ್ರದಲ್ಲಿ ಯಾರು ಸಾಧನೆ ಮಾಡಿಲ್ಲ. ರಾಮಕೃಷ್ಣ ಜೀವಂತ ಜನ ಅಮರ್ ಅಂತ ಹೇಳ ಹೇಳ್ಬೋದು ಅವ್ರಿಗೆ. ಯಾಕಂದ್ರೆ ಅವ್ರ ಸಾಧನೆ ಬಗ್ಗೆ ಅವರು ಈ ನಮ್ಮ ಬಿಟ್ಟು ಹೋಗಿರ್ಬೋದು, ನಾವೇ ಒಂದಿನ ಬಿಟ್ಟು ಹೋಗ್ಬೋದು ಎಲ್ಲರಿಗೆ. ಯಾಕಂದ್ರೆ ಅವ್ರ ಸಾಧನೆ ಯಾವಾಗ ಬಿಟ್ಟು ಹೋಗೋದಿಲ್ಲ. ಯಾಕಂದ್ರೆ ಇಂಥ ಸಾಧನೆ ಮಾಡ್ಯಾರ ರಾಮಕೃಷ್ಣ ಸಾಹೇಬರು. ಈ ಗ್ರಾಮೀಣ ಭಾಗದಲ್ಲಿ ಅಂದ್ರೆ ಪ್ರತಿ ತಾಂಡಕ್ಕೆ ರೋಡಾಲಿ ನೀರಾಲಿ ಎಲ್ಲ ಹಳ್ಳಿ ಹಳ್ಳಿಗಳಿಗೆ ಪ್ಲಾಟ್ ಕೊಟ್ಟಿದ್ದಾರೆ. ಯಾವಾರು ಪ್ಲಾಟ್ ಕೊಟ್ಟಿದ್ದಾರೆ. ಈ ಮಹಾಗಾಂವ್ ಕ್ರಾಸ್ ಬೆಳಿಬೇಕಂದ್ರೆ ಕಾರಣ ಯಾರು ಮುಖ್ಯ ಪಾತ್ರ ಅಂದ್ರೆ ಜಿ ರಾಮಕೃಷ್ಣ ಸಾಹೇಬರಿಗೆ ನಾವು ಹೇಳ್ಬೇಕು. ಯಾಕಂದ್ರೆ ಅಂತ ಅಭಿವೃದ್ಧಿ ಹರಿಕಾರ ಅಂದ್ರೆ ಈ ಭಾಗದಲ್ಲಿ ಯಾರು ಸಿಗೋದಿಲ್ಲ. ಯಾಕಂದ್ರೆ ನೋಡಿ ನಾವು, ಯಾಕಂದ್ರೆ ಎಲ್ ಎಲ್ ಬಿ ಹ್ಯಾಂಡ್ ಅವರು ರಾಮಕೃಷ್ಣ ಸಾಹೇಬರು ಅವ್ರು ಒಂದು ಯಾರಿಗ್ ಬಿ ಒಂದು ಹೇಳಿದ್ಮೇಲೆ ಅವ್ರ ಮನೆಯಿಂದ ಹೋದ್ಮೇಲೆ ಕೆಲಸ ಮಾಡ್ಲಿಲ್ಲ ಅಂತಿಲ್ಲ, ಎಲ್ಲರೂ ಕೆಲಸ ಮಾಡ್ಕೊಟ್ಟಿದ್ದಾರೆ ಅವರು. ಹೆಂಗಂದ್ರೆ ಈ ಭಾಗಕ್ಕೆ ಈ ಮಟ್ಟದಲ್ಲಿ ಬೆಳಿಬೇಕಂದ್ರ ಒಂದ್ ತಾಂಡಕ್ಕೆ ಒಂದು ರೋಡ್ ಇದ್ದಿಲ್ಲ. ಯಾಕಂದ್ರೆ ಇಲ್ಲೇ ಒಂದು ಯಾವುದು ಅಂಬಲ ತಾಂಡ ಇದೆ, ತಾಂಡ ಹುಟ್ಟು ಒಂದು ಐವತ್ತು ವರ್ಷ ಆಗಿತ್ತು. ಆ ತಾಂಡಕ್ಕೆ ರೋಡ್ ಇದ್ದಿಲ್ಲ. ಈ ರಾಮಕೃಷ್ಣ ಸಾಹೇಬ್ರಿಗೆ ಸೆಕೆಂಡ್ ಟೈಮ್ ಇದು ಗೆದ್ದ ಮೇಲೆ ಆ ತಾಂಡಕ್ಕೆ ರೋಡ್ ಬಸ್ ಮಾಡ್ಕೊಟ್ಟ ಯಾರಂದ್ರೆ ಜಿ ರಾಮಕೃಷ್ಣ ಸಾಹೇಬ್ರು ಹೇಳ್ಬೇಕು. ಆ ತಾಂಡದಲ್ಲಿ ಒಂದ್ ದಿವಸ ಹಬ್ಬ ಮಾಡಿರ ಇಲ್ಲ ಬಂಜಾರ ಸಮಾಜದಲ್ಲಿ ಹಬ್ಬ ಮಾಡ್ಯಾರ. ಯಾಕಂದ್ರೆ ಅಲ್ಲಿ ಬಾಣತಿ ಮಂದಿಗೆ ಎಷ್ಟು ಮಂದಿ ಹೆಣ್ಮಕ್ಳು ಜೀವ ಜೀವ ಕಟ್ಕೊಂಡು ಜೀವ ಹೋಗಿದೆ. ಯಾಕಂದ್ರೆ ಅಲ್ಲಿ ದಾರಿಲ್ಲ ಹೋಗ್ಲಿಕ್ಕೆ ಅವರಿಗೆ ಅಂತ ಊರಿಗೆ ಅವರು ಸಾಹೇಬ್ರು ಅಂತ ದೊಡ್ಡ ಕಾಣಿಕೆ ಕೊಟ್ಟದೆ. ಯಾಕಂದ್ರೆ ಮೈಸಲ್ಗ ಸೀಮಿ ಬರ್ತಿತ್ತು, ಆಮೇಲೆ ಅಂಬಗ ಸೀಮಿ, ಆ ನಡು ಯಾರು ಬಿ ಹೊಲ ಅವ್ರಿಗೆಲ್ಲರೂ ಅವ್ರ ಬೇಡಿಕೆ ಇಟ್ಟಿಸಿ ಅವ್ರ ಕೆಲಸ ಮಾಡ್ಕೊಟ್ಮೇಲೆ ಅವ್ರಿಗೆ ಒಂದು ದೊಡ್ಡ ಒಂದು ಅವ್ರು ಕಾಣಿಕೆ ಕೊಟ್ಟಿದ್ದ ಆ ಭಾಗದಲ್ಲಿ. ಅಂತ ಶಾಸಕರಿಗೆ ಅವ್ರು ಕೆಲಸ ಮಾಡಿದಂದ್ರೆ ನಾವು ನೆನೆಸ್ಕೋಬೇಕು ಅವರಿಗೆ. ಈಗ ಮುಂದಿನ ದಿನದಲ್ಲಿ ಯಾರು ಭೀ ನಾವು ಆ ಬಗ್ಗೆ ಅಂಬೋದಿಲ್ಲ. ನಮ್ಮ ಸಾಹೇಬ್ರಿಗೆ ಕೆಲಸ ಮಾಡ್ಯಾರ, ಅವ್ರ ಬಗ್ಗೆ ದೇವರವರಿಗೆ ಶಾಂತಿ ನೆಮ್ಮದಿ ಕೂಡಲಿ ಅಂತ ಎಲ್ಲ ಎಲ್ಲ ಗ್ರಾಮದ ಬಂದಾರ ಎಲ್ಲರಿಗೆ, ಹಿರಿಯರಿಗೆ, ಯುವಕರಿಗೆ ಅಭಿನಂದನೆ ಹೇಳಿಸಿ ಎರಡು ಮಾತಾಡ.
ಅಭಿಮಾನ ಬಳಗದಿಂದ ಇವತ್ತ ಐದನೆಯ ಪುಣ್ಯ ಮಹೋತ್ಸವ ಅಂಗವಾಗಿ ಇವತ್ತಿನ ದಿನ ಎಲ್ಲ ಹಳ್ಳಿ ಹಳ್ಳಿಯಿಂದ ಬಂದಂತ ನನ್ನ ಕಾಂಗ್ರೆಸ್ಸಿನ ಕಾರ್ಯಕರ್ತರು ಮತ್ತು ಅಭಿಮಾನ ಬಳಗದವರಿಗೆ ಹೃತ್ಪೂರ್ವಕವಾಗಿ ಎಲ್ಲರಿಗೂ ನಾನು ಇವತ್ತಿನ ದಿವಸ ವಂದಿಸುತ್ತೇನೆ. ಆತ್ಮ ತೊಂದರೆ ಇತ್ತು. ಯಾಕಂತಂದ್ರೆ ಇವತ್ತಿನ ದಿವಸ ಜಲ ನಿರ್ಮಲ ಯೋಜನೆ ಅಂತ ಯೋಜನೆಗಳನ್ನು ತಂದು ಮಾಗಂ ಕ್ರಾಸಿನಲ್ಲಿ ಇವತ್ತು ಡೆವಲಪ್ಮೆಂಟ್ ಯಾರು ಮಾಡಿರಪ್ಪ ಅಂದ್ರೆ ಇವತ್ತು ಸನ್ಮಾನ್ಯ ದಿವಂಗತ ಜಿ ರಾಮಕೃಷ್ಣ ಸಾಹೇಬರಿಗೆ ಸಲ್ತದಂತ ಈ ವೇದಿಕೆ ಮುಖಾಂತರ ನಾನು ಹೇಳಲು ಬಯಸ್ತೇನೆ. ಮತ್ತೇನಂತಂದ್ರೆ ಹಳ್ಳಿ ಹಳ್ಳಿಗಳಿಗೆ ಇವತ್ತಿನ ದಿನ ರೋಡ್ ಇರಲಿಲ್ಲ. ಇವತ್ತಿನ ದಿನ ನಮ್ಮ ಚಂದ್ರನಗರ ಗ್ರಾಮದ ಒಂದು ದುಸ್ಥಿತಿ ನೋಡ್ಬೇಕಾಯ್ತಂದ್ರೆ ರೋಡ್ ಇದ್ದಿಲ್ಲ ಇವತ್ತಿನ ದಿನ. ಇವತ್ತು ಹತ್ತು ಹನ್ನೆರಡು ವರ್ಷ ಆದ್ರೂ ಆ ರೋಡಿಗೆ ಇನ್ನ ಜುಮ್ ಬಂದಿಲ್ಲ ಇನ್ನ. ಯಾಕಂತಂದ್ರೆ ಅವ್ರ ಮಾಡ್ತಕ್ಕಂಥ ಕಾರ್ಯಗಳು ಏನವ ಸಾಧನೆಗಳು ಇವತ್ತ ಮೆಚ್ಚುಗೆ ಮೆಚ್ಚುಗೆ ಆದಂತ ಒಂದು ಕೆಲಸಗಳನ್ನು ಯಾವಾಗ ಸದಾ ನಾವು ಯಾವಾಗ್ಲೂ ಏನಂತ ನೆನಪಿನಲ್ಲಿ ಅವರಿಗೆ ಸ್ಮರಣೆ ಮಾಡ್ಬೇಕಾಗ್ತದೆ.
ಆ ಗ್ರಾಮದ ಮುಖಂಡರಿಗೂ ನಾನು ಮೊದಲನೇದಾಗಿ ಅಭಿನಂದನೆ ಸಲ್ಲಿಸ್ತೇನೆ. ಜಿ ರಾಮಕೃಷ್ಣ ಸರ್ ಅವರು ನಮ್ಮಿಂದ ಅಗಲಿ ಹೋಗಿರಬಹುದು, ಆದರೆ ಅವರ ಕೆಲಸಗಳು ಪ್ರತಿ ಒಂದು ಹಳ್ಳಿಗಳಲ್ಲಿ ಜೀವಂತವಾಗಿ ಮಾತಾಡ್ತಾ ಇದ್ದಾವೆ. ಉದಾಹರಣೆಯಾಗಿ ಹೇಳ್ಬೇಕಾದರೆ ಇದು ಮಾಗಾಂವ್ ಕ್ರಾಸ್ನಲ್ಲಿ ಡಿಗ್ರಿ ಕಾಲೇಜ್ ಆಗಿರ್ಬೋದು, ಹಾಗೂ ನೀರಿನ ಒಂದು ವ್ಯವಸ್ಥೆ ಆಗಿರ್ಬೋದು, ಮತ್ತೆ ಪ್ರತಿ ಒಂದು ಗ್ರಾಮಕ್ಕೆ ಆವಾಗಿನ ಒಂದು ಕಾಲದಲ್ಲಿ ರಸ್ತೆಗಳಿದ್ದಿಲ್ಲ. ಆ ಒಂದು ರಸ್ತೆಗಳ ಕಾರಣಕ್ಕೆ ಯಾರಾದರೂ ಇದ್ದರೆ ಅದು ಜಿ ರಾಮಕೃಷ್ಣ ಸಾಹೇಬ್ರವರ ಸಾಧನೆ ಅಂತ ನಾವು ಹೇಳ್ಬೋದು. ಇವಾಗ ನಾವು ಅವಾಗ ಪ್ರಚಾರಕ್ಕೆ ನಮ್ಮ ರಾಮಕೃಷ್ಣ ಸಾಹೇಬ್ರ ಜೊತೆ ಪ್ರಚಾರಕ್ಕೆ ಹೋಗ್ತಿದ್ದೆವು. ಪ್ರಚಾರಕ್ಕೆ ಹೇಗೆ ಹೋಗ್ತಿದ್ದೆವು ಅಂದ್ರೆ ಮುಂದೆ ಗಾಡಿ ಹೋಗ್ತಿತ್ತು, ಕಲ್ಲುಗಳು ತಕ್ಕೋತ ಹೋಗ್ತಿದ್ದೆವು. ಅವರ ಅಧಿಕಾರಕ್ಕೆ ಬಂದ ಮೇಲೆ ಈಗ ಪ್ರತಿ ಒಂದು ಹಳ್ಳಿಯಲ್ಲಿ ರಸ್ತೆಗಳು ನಿರ್ಮಾಣ ಆಗಿದ್ದಾವೆ, ಹಾಗೂ ಕುಡಿಯುವ ನೀರಿನ ವ್ಯವಸ್ಥೆ ಆಗಿರ್ಬೋದು. ಆಮೇಲೆ ನೀವು ಎರಡು ಹತ್ತೊಂಬತ್ತು ನೂರ ಎಂಬತ್ತ ಐದರಲ್ಲಿ ಕಮಲಾಪುರದಲ್ಲಿ ಅದು ಆಯುರ್ವೇದಿಕ್ ಆಸ್ಪತ್ರೆ ನಿರ್ಮಾಣ ಮಾಡಿದ್ದಾರೆ. ಅದೇ ರೀತಿಯಾಗಿ ಪ್ರತಿಯೊಂದು ಹಳ್ಳಿಯಲ್ಲಿ ಸ ನಮಗೆ ಕುಡಿಯುವ ನೀರಿನ ವ್ಯವಸ್ಥೆ, ಲೈಟಿನ ವ್ಯವಸ್ಥೆ ಆಗಿರೋದು. ಮೊಟ್ಟ ಮೊದಲು ನಮ್ಮ ಡೊಂಗ್ರ ಗ್ರಾಮಕ್ಕೆ ಶ್ರೀ ವೀರೇಂದ್ರ ಪಾಟೀಲ್ ಅವರ ಮುಖ್ಯಮಂತ್ರಿ ನೇತೃತ್ವದಲ್ಲಿ ಅವರ ಒಂದು ಇದರಲ್ಲಿ ನಮ್ಮ ಗ್ರಾಮಕ್ಕೆ ಒಂದು ವಿದ್ಯುತ್ ಶಕ್ತಿ ಸರಬರಾಜು ವ್ಯವಸ್ಥೆ ಅದು ಯಾರಾದರೂ ಮಾಡಿದ್ದಾರೆ ಅಂದರೆ ನಮ್ಮ ಜಿ ರಾಮಕೃಷ್ಣ ಸಾಹೇಬರು. ನಮ್ಮ ಡೊಂಗ್ರ ಗ್ರಾಮದಲ್ಲಿ ಆಶ್ರಯ ಯೋಜನೆ ಎರಡು.